Hi hello ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನು ಇಲ್ಲಿ ನೋಡ್ರಿ ಕುರ್ಕುರೆನ ಮಾಡಿದ್ದೀನಿ, ಫ್ರೈ ಮಾಡ್ತಾಯಿದ್ದೀವಿ. ಇದು ಟೀ ಜೊತೆಗೆ ನಾನು ಇವತ್ತು ಸಾಯಂಕಾಲ ಕುರ್ಕುರೆನ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ರೆಸಿಪಿ ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಹಾಗೆ LIKE COMMENT SHARE ಮಾಡಿರಿ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ ಜೊತೆಗೆ. ಈಗ ನೋಡಿರಿ, ಇದಿಷ್ಟು ಕ್ರಿಸ್ಪಿಯಾಗಿ ಬಂದಿತ್ತು ಅಂತಂದರೆ ಹೊರಗಿನಿಂದ ಗೀಚಿದ್ರೆ ಕುರುಕುರು ಅಂತ ಸೌಂಡ್ ಬರ್ತಾಯಿತ್ತು. ಕಟ್ ಮಾಡಿದಾಗ ಒಳಗೆ ಮೆತ್ತಗೆ ಎಷ್ಟು ನೈಸಾಗಿತ್ತು ಅಂತಂದರೆ ರೀ. ಇದನ್ನು ನಾನು ಹೇಗೆ ಮಾಡಿದ್ದೀನಿ ಅಂದರೆ, ಇಲ್ಲಿ ನಿಮಗೆ ಒಂದೇ ಒಂದು ಬಟ್ಲ ಸಾಬುದಾನಿ ಸಾಕ್ರಿ. ಈ ಸಾಬುದಾನಿ ದಪ್ಪ ಸಾಬುದಾನಿ ಆದರೂ ತೊಗೊಳ್ರಿ ನೀವು, ತೆಳ್ಳಂದ ಅಂದರೆ ಇನ್ನೂ ಒಂದು ಸಣ್ಣ ಸಾಬುದಾನಿ ಬರುತ್ತಲ್ರಿ, ಅವು ಆದರೂ ತೊಗೊಳ್ರಿ, ಪರವಾಗಿಲ್ಲ. ಅದಕ್ಕಿಂತ ನಾನು ನಿಮ್ಗೆ ಸಜೆಸ್ಟ್ ಮಾಡೋದಂದರೆ ದಪ್ಪನ ಸಾಬುದಾನಿನೇ ತೊಗೊಳ್ರಿ. ಈಗ ಇದನ್ನು ನಾನು ಒಂದೆರಡು ಸಲ ತೊಳ್ಕೊಂಡು ಬಂದಿದ್ದೀನಿ ನೋಡಿರಿ. ಇದಕ್ಕೇ ನಾನೀಗ ನೆನೆ ಇಡಬೇಕು. ಅದಕ್ಕೆ ನಾನು ನೀರನ್ನು ಭಾಳ ಹಾಕೋದಿಲ್ಲ ರೀ. ನಾವು ಯಾವ ಬಟ್ಲದಿಂದ ಸಾಬುದಾನಿ ತೊಗೊಂಡಿರ್ತೀವಲ್ಲ ರೀ, ಅದೇ ಬಟ್ಲದಿಂದನೇ ಒಂದು ಬಟ್ಲ ನೀರನ್ನು ಹಾಕಿ ಇದನ್ನು ಏನಿಲ್ಲ ಅಂದ್ರೂ ಸರಿಸುಮಾರಾಗಿ 6 ತಾಸಾದರೂ ನೆನೆ ಇಡ್ಬೇಕು ನೋಡಿರಿ. 8 ತಾಸಾದ್ರೂ ಪರವಾಗಿಲ್ಲ ರೀ, 6 ತಾಸು ನೆನೆ ಇಡ್ಬೇಕು ರೀ. ಇದಾದಮೇಲೆ ನೋಡ್ರಿಲ್ಲೇ ನಾನು ನೆನೆ ಇಟ್ಟಾದಮೇಲೆ ನೋಡಿದೆ, ಸರಿಯಾಗಿ ಮೆತ್ತಗಾಗಿದ್ದು ರೀ, ನೆಂದಿದ್ದು ರೀ ಅಂದರೆ ನಮ್ದು ಸಾಬುದಾನಿ. ಈಗ ಇದನ್ನು ಕುರ್ಕುರೆ ಮಾಡ್ಬೇಕಂದ್ರೆ ಚಟ್ಪಟ ಅಂತ ಸ್ವಲ್ಪ ಮಸಾಲೆಗಳನ್ನು ಸೇರಿಸ್ಬೇಕಲ್ರಿ. ಅದಕ್ಕೆ ಮುಂಚೆ ನಾನಿಲ್ಲಿ ಒಂದು ಆಲೂಗಡ್ಡೆನ ಬೇಯಿಸಿ ತೊಗೊಂಡಿದ್ದೀನಿ ನೋಡಿರಿ, ಇದಕ್ಕೆ ಶೇಪ್ ಕೊಡೋ ಸಲುವಾಗಿ ಅಂತ ಹೇಳಿಬಿಟ್ರಿ. ಇದನ್ನು ಈ ಥರ ಹಾಕಿ ಸರಿಯಾಗಿ ಮ್ಯಾಶ್ ಮಾಡಿರಿ. ಮ್ಯಾಶರಿಂದ ಮಾಡಿರಿ, ಸ್ಮ್ಯಾಶರಿಂದಾದರೂ ಮಾಡಿರಿ ಪರವಾಗಿಲ್ಲ, ಕೈಯಿಂದಾದ್ರೂ ಈ ಥರ ಮಾಡಿರಿ ನಡೆಯುತ್ತೆ, ಇಲ್ಲಾಂದರೆ ಸ್ಪೂನಿಂದಾದರೂ ಮಾಡಿರಿ. ಅದಕ್ಕಿಂತ ಬೆಸ್ಟಾಗಿ ಅಂದರೆ ಕೈಯಿಂದನೇ ಮಾಡೋದು ಸರಿಯಾಗಿ ರೀ. ಎಲ್ಲ ಸರಿಯಾಗಿ ಮಸಾಲೆಗಳು ಹೊಂದ್ಕೊಳ್ತಾವೆ ಈ ಥರ ಮಾಡೋದ್ರಿಂದ. ಈಗ ನೋಡ್ರಿ, ಇಲ್ಲೇ ನಾನು ಒಂದು ಫೋರ್ತ್ ಟೀ ಸ್ಪೂನಷ್ಟು, 1/4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ ರೀ. ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ ರೀ ಪಿಂಚಿನಷ್ಟು. ಆಮೇಲೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಮೆಣಸಿನ್ಕಾಯಿನ ಹಾಕ್ಕೊಂಡೆ ರೀ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿಂತ ಕರಿಬೇವು ಹಾಕ್ಕೊಂಡಿದ್ದೀನಿ ರೀ. ಮತ್ತು ಹಾಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿನೂ ಹಾಕಿದ್ದೀನಿ ರೀ. ಹಾಗೆ ಮತ್ತು ಉಳ್ಳಾಗಡ್ಡಿನೂ ಸಹ ಹಾಕ್ಕೊಂಡಿದ್ದೀನಿ ರೀ. ಉಳ್ಳಾಗಡ್ಡಿ ಭಾಳ ಬೇಡ ರೀ, ಒಂದು ಅರ್ಧ ಟೇಬಲ್ ಸ್ಪೂನ್, 1 ಟೇಬಲ್ ಸ್ಪೂನಷ್ಟು ಉಳ್ಳಾಗಡ್ಡಿ ನೋಡಿರಿ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಳ್ರಿ ಇಲ್ಲಿ. ಅಂದರೆ ನಾನು ತೊಗೊಂಡಿರೋ ಒಂದು ಬಟ್ಲಿಗೆ ಇದು ಕರೆಕ್ಟ್ ಐತ್ರಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕೊಳ್ರಿ. ಆಮೇಲೆ ನಂತರ ಇದಕ್ಕೆ ಖಾರ ಹಾಕ್ಕೊಳ್ರಿ ರುಚಿಗೆ ಅನುಗುಣವಾಗಿ. ಯಾಕಂದರೆ ನಾವು ಆಲ್ರೆಡಿ ಇದ್ರೊಳಗಡೆ ಮೆಣಸಿನ್ಕಾಯಿನ ಸ್ವಲ್ಪ ಹಾಕಿರ್ತೀವಿ. ನಿಮ್ಗೆ ಖಾರ ಬೇಕಂದ್ರೆ ಇನ್ನೂ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ. ನಂದು ಹಿಂಗಿದ್ದು ಕರೆಕ್ಟ್ ಆಗಿತ್ತು ರೀ. ಹಾಗಾಗಿ ಈಗ ನೋಡಿರಿ, ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ರಿ. ಸ್ವಲ್ಪ ನಾನಿಲ್ಲೇ ಮಸಾಲೆ ಪುಡಿನ ಹಾಕ್ಕೊಂಡಿದ್ದೀನಿ ನೋಡಿರಿ.
ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ರಿ. ಇದಕ್ಕೆ ಚಾಟ್ ಮಸಾಲ ಇತ್ತು ಅಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಪರವಾಗಿಲ್ಲ, ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ರಿ. ಚಾಟ್ ಮಸಾಲ ಹಾಕೋದ್ರಿಂದ ಇದ್ರದ್ದು ರುಚಿ ಸ್ವಲ್ಪ ಹೆಚ್ಚಾಗುತ್ತೆ ರೀ. ಹಾಗಾಗಿ ಈಗ ನೋಡಿರಿ, ನಾನು ಉಪ್ಪು ಹಾಕ್ಕೊಂಡೆ ಇಲ್ಲೇ. ನೋಡಿಕೊಂಡು ನಿಮ್ಗೆ ರುಚಿಗೆ ಅನುಗುಣವಾಗಿ ಹಾಕ್ಕೊಳ್ರಿ. ಈ ಥರ ಒಂದು ಪ್ಲೇಟ್ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಕೈಯಲ್ಲಿ ತಗೊಂಡು ಈ ಥರ ಪೆನ್ಸಿಲ್ ಆಕಾರ ಕೊಡ್ಬೇಕು ನೋಡಿರಿ. ಕೋಡ್ಬಳೆ ಮಾಡೋದಕ್ಕಿಂತ ಮುಂಚೆ ನಾವು ಈ ಥರ ಮಾಡ್ತೀವಲ್ರಿ, ಆ ಥರ ಆಕಾರ ಕೊಡ್ತಾ ಹೋಗ್ರಿ ನೀವಿಲ್ಲಿ. ಫಿಂಗರ್ ಹೆಂಗಿರುತ್ತಲ್ರಿ ಆ ಥರ ಆಕಾರ ಕೊಡ್ರಿ ಇದನ್ನು. ಇದೇ ಥರ ನಾನಿಲ್ಲೇ ಮಾಡಿಕೊಂಡು 2 ಪ್ಲೇಟ್ ಆಗಿತ್ತು ನೋಡಿರಿ ನಮ್ಮದಿಲ್ಲೇ ಸಂಪೂರ್ಣವಾಗಿ ಮಾಡಿದಾಗ. ಇದನ್ನು ನಿಮ್ಗೆ ಕೈಗೆ ಸ್ವಲ್ಪ ಅಂಟುತ್ತಾ ಅಂತ ಅನಿಸ್ತಿತ್ತಂದ್ರೆ ಒಂಚೂರು ಚೂರು ಎಣ್ಣೆ ಹಚ್ಕೊಂಡು ಈ ಥರ ಮಾಡ್ಕೊಳ್ರಿ. ಬೇಕಂದ್ರೆ ಬೈಂಡಿಂಗಿಗೆ ನೀವಿಲ್ಲೇ ಅಕ್ಕಿ ಹಿಟ್ಟನ್ನು 1 ಸ್ಪೂನಷ್ಟು ಹಾಕ್ಕೊಳ್ಬೋದು ರೀ. ನಾನಿಲ್ಲೇ ಅಕ್ಕಿ ಹಿಟ್ಟನ್ನು ಬೆರೆಸಿಲ್ಲ ರೀ. ಬೇಕಂದ್ರೆ ನೀವು ಹಾಕ್ಕೋಬೋದು ಅಕ್ಕಿ ಹಿಟ್ಟಿತ್ತಂದ್ರೆ, ಅವೈಲೇಬಲ್ ಇದ್ದರೆ. ಈಗ ನೋಡಿರಿ ನಮ್ದು ರೆಡಿ ಆಯಿತು ಇದು ಕುರ್ಕುರೆ ಫಿಂಗರ್ಸ್. ಈಗ ಇದನ್ನು ಎಣ್ಣೆ ಒಳಗೆ, ಕಾದ ಎಣ್ಣೆ ಒಳಗೆ ರೀ, ಮೀಡಿಯಮ್ ಫ್ಲೇಮಲ್ಲೇ ಇರ್ಬೇಕು ರೀ. ಇದನ್ನು ಹಾಕಿದಾಗ ಈ ಥರ ಹಾಕಿದಾಗ ಸ್ವಲ್ಪ ಸ್ವಲ್ಪ ಒಂದೊಂದು ಹಾಕಿದ ಮೇಲೆ ಸ್ವಲ್ಪ ಒಂದು 5 ಸೆಕೆಂಡ್ ಆದಮೇಲೆ ಇನ್ನೊಂದನ್ನು ಹಾಕಿರಿ. ಕಂಟಿನ್ಯೂ ಆಗಿ ಮೇಲೆ ಮೇಲೆ ಒಂದನ್ನೊಂದು ಒಂದನ್ನೊಂದು ಬಿಟ್ಕೊತ ಹೋಗ್ಬಿಡ್ರಿ. ಎಷ್ಟು ಮಾಡಿದರೂ ಸ್ವಲ್ಪ ಅಂಟ್ಕೊಂಡಿರುತ್ತೆ ರೀ, ಆಮೇಲೆ ಬಿಟ್ಕೊಳ್ಳುತ್ತೆ ರೀ. ಸ್ವಲ್ಪ ಸರಿಯಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದಕ್ಕೊಂದು ಬಿಟ್ಕೊಂಡು ಬರುತ್ತೆ ರೀ. ಯಾವ ಥರದ್ದು ಭಯ ಬೇಡ್ರಿ ಇದರಲ್ಲಿ. ಇದಂತೂ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ನೋಡಿರಿ ಮಾತ್ರ. ಟೀ ಜೊತೆಗೆ ಝಟ್ಪಟ್ ಅಂತ ಮಾಡಬೇಕು ಅಂತ ಸಾಯಂಕಾಲ ನೀವು ಮಕ್ಕಳಿಗೋಸ್ಕರ ಮಾಡಬೇಕು ಅಂತಂತ ಇಷ್ಟ ಆಗಿತ್ತು ಅಂದರೆ ಈ ಥರ ಮಾಡಿಕೊಡ್ರಿ. ಸಾಬುದಾನಿಯಿಂದ ರುಚಿ ನಿಮ್ಗೆ ತಿನ್ಬೇಕನ್ಸಿತ್ತಂದ್ರೆ ಈ ಥರ ಮಾಡ್ಕೊಂಡು ತಿನ್ನಿರಿ, ಟೇಸ್ಟಿಯಾಗಿರುತ್ತೆ ನೋಡಿರಿ. ನಮ್ದು ಫ್ರೈ ಆಗಾಗ್ತಿದೆ ಸರಿಯಾಗಿ. ನಾನು ಅದನ್ನು ಒಂದು ಸೆಟ್ನ ತಗೊಂಡೆ ರೀ. ಈಗ ನಾನು ನೆಕ್ಸ್ಟ್ ಎರಡನೇ ಸೆಟ್ ಹಾಕ್ತಾಯಿದ್ದೀನಿ ನೋಡ್ರಿ ಇಲ್ಲಿ. ಇದೇನಿಲ್ಲ ಅಂದರೂ ಒಂದು 2-3 ನಿಮಿಷ ತಗೊಳುತ್ತೆ ರೀ ಫ್ರೈ ಆಗ್ಬೇಕಂದ್ರೆ. ನಿಮ್ಗೆ ಬಣ್ಣ ತಿರುಗುತ್ತಲ್ರಿ, ಗೊತ್ತಾಗುತ್ತೆ ನಿಮ್ಗೆ ಬಣ್ಣ ತಿರುಗಿದ ಮೇಲೆ ಅದೇ ತೆಗಿಬೇಕಂತ ಹೇಳಿಬಿಟ್ಟು. ಜಾಸ್ತಿ ಕಪ್ಪಗಾಗಿ ಹುರಿಲಿಕ್ಕೆ ಹೋಗ್ಬೇಡ್ರಿ. ಈಗ ನೋಡಿರಿ ಕರೆಕ್ಟಾಗಿದೆ. ಇದಕ್ಕೂ ಹೆಚ್ಚಿಗೆ ಬಿಟ್ಟರೆ ಪೂರ್ತಿ ಹೊತ್ತೋಗುತ್ತೆ ರೀ. ಇದೇ ಥರ ನಂದು ಥರ್ಡ್ ಬ್ಯಾಚು ಮಾಡ್ತಾಯಿದ್ದೀನಿ ನೋಡಿರಿ. ಒಂದು ಬಟ್ಟಲ್ದ ಸಾಬುದಾನಿಯಿಂದ ಎಷ್ಟೊಂದು ಮಂದಿ ಎಲ್ಲರೂ ಸಾಯಂಕಾಲ ಟೀ ಜೊತೆಗೆ ಸವಿಬಹುದು ನೋಡಿರಿ ಇದನ್ನು. ಕುರ್ಕುರೆ ಸೂಪರಾಗಿ ಬಂದಿತ್ತು ರೀ. ನೋಡಿರಿ ಇದ್ರ ಸೌಂಡ್ ಕೂಡ ಇಷ್ಟೊಂದು ಕ್ರಿಸ್ಪಿಯಾಗಿತ್ತು ರೀ, ಸೂಪರಾಗಿ ಬಂದಿದೆ ರೀ. ಹಾಗಿದ್ರೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ.